ಸಂಸ್ಕೃತ ಸಂಧಿಗಳ ಹಾಡು. ಹಾಡುವವರು ಗೌಡ ರಾಜಶೇಖರ್. ಸಂಧಿಗಳಲ್ಲಿ ಎರಡು ವಿಧಗಳು, ಕನ್ನಡ ಸಂಧಿ, ಸಂಸ್ಕೃತ ಸಂಧಿ. ಇಂದು ನಾವು ಸಂಸ್ಕೃತ ಸಂಧಿಯ ಬಗ್ಗೆ ಈಗ ತಿಳಿಯೋಣ. ಸಂಧಿಗಳಲ್ಲಿ ಎರಡು ವಿಧಗಳು, ಕನ್ನಡ ಸಂಧಿ, ಸಂಸ್ಕೃತ ಸಂಧಿ. ಇಂದು ನಾವು ಸಂಸ್ಕೃತ ಸಂಧಿಯ ಬಗ್ಗೆ ಈಗ ತಿಳಿಯೋಣ. ಸಂಸ್ಕೃತ ಸಂಧಿಯಲ್ಲಿ ಏಳು ವಿಧಗಳು: ಗುಣಸಂಧಿ, ವೃದ್ಧಿ ಸಂಧಿ, ಸವರ್ಣ ದೀರ್ಘ ಸಂಧಿ, ಎಣ್ ಸಂಧಿ, ಜಸ್ತ್ವ ಸಂಧಿ, ಚುತ್ವ ಸಂಧಿ, ಅನುನಾಸಿಕ ಸಂಧಿಗಳು. ಒಂದೇ ಸ್ವರಗಳು ಒಂದರ ಮುಂದೆ ಇನ್ನೊಂದು ಬಂದ್ರೆ ಅವೆರಡರ ಸ್ಥಾನದಲ್ಲಿ ಒಂದೇ ಸ್ವರ ದೀರ್ಘವಾದರೆ ಸವರ್ಣ ದೀರ್ಘ ಸಂಧಿ ಎನ್ನುವರು, ಸವರ್ಣ ದೀರ್ಘ ಸಂಧಿ ಎನ್ನುವರು. ಗಿರೀಶ, ಲಕ್ಷ್ಮೀಶ, ಕವೀಂದ್ರ, ರವೀಂದ್ರ, ದೇವಾಲಯ, ಮಂಗಳಾರತಿ, ಗುರುಪದೇಶ. ಗಿರೀಶ, ಲಕ್ಷ್ಮೀಶ, ಕವೀಂದ್ರ, ರವೀಂದ್ರ, ದೇವಾಲಯ, ಮಂಗಳಾರತಿ, ಗುರುಪದೇಶ. ಇವು ಉದಾಹರಣೆಗಳು ಸವರ್ಣ ದೀರ್ಘಕ್ಕೆ, ಇವು ಉದಾಹರಣೆಗಳು ಸವರ್ಣ ದೀರ್ಘಕ್ಕೆ. ಅ ಅಕಾರಗಳ ಮುಂದೆ ಇ ಇಕಾರವು ಬಂದ್ರೆ ಏಕಾರವೂ ಬರುತ್ತೆ. ಅ ಅಕಾರಗಳ ಮುಂದೆ ಉ ಉಕಾರವು ಬಂದ್ರೆ ಓಕಾರವೂ ಬರುತ್ತೆ. ಅ ಅಕಾರಗಳ ಮುಂದೆ ಋಕಾರವು ಬಂದ್ರೆ ಅರ್ಕಾರವೂ ಬರುತ್ತೆ. ಇದನ್ನು ಗುಣಸಂಧಿ ಎನ್ನುವರು, ಇದನ್ನು ಗುಣಸಂಧಿ ಎನ್ನುವರು. ಮಹೇಶ, ಗಣೇಶ, ವೀರೇಶ, ಸುರೇಶ, ನರೇಂದ್ರ, ಸುರೇಂದ್ರ, ದೇವೇಂದ್ರ. ಮಹೇಶ, ಗಣೇಶ, ಸುರೇಶ, ಸುರೇಶ, ನರೇಂದ್ರ, ಸುರೇಂದ್ರ, ದೇವೇಂದ್ರ. ಸೂರ್ಯೋದಯ, ಚಂದ್ರೋದಯ, ರಾಜರ್ಷಿ, ಮಹರ್ಷಿ. ಇವು ಉದಾಹರಣೆಗಳು ಗುಣಸಂಧಿಗೆ, ಇವು ಉದಾಹರಣೆಗಳು ಗುಣಸಂಧಿಗೆ. ಅಕಾರಗಳ ಮುಂದೆ ಏಕಾರವು ಬಂದ್ರೆ ಐಕಾರವೂ ಬರುತ್ತೆ. ಅಕಾರಗಳ ಮುಂದೆ ಓಕಾರವು ಬಂದ್ರೆ ಔಕಾರ ಬಂದು ವೃದ್ಧಿ ಸಂಧಿಯಾಗುತ್ತೆ. ಏಕೈಕ, ಜನೈಕ, ಶಿವೈಕ, ಅಷ್ಟೈಶ್ವರ್ಯ, ವನೌಷಧಿ, ಜಲೌಗ, ಗಂಗೌಗ. ಇವು ಉದಾಹರಣೆಗಳು ವೃದ್ಧಿ ಸಂಧಿಗೆ, ಇವು ಉದಾಹರಣೆಗಳು ವೃದ್ಧಿ ಸಂಧಿಗೆ. ಸಂಧಿಗಳಲ್ಲಿ ಎರಡು ವಿಧಗಳು, ಕನ್ನಡ ಸಂಧಿ, ಸಂಸ್ಕೃತ ಸಂಧಿ. ಇಂದು ನಾವು ಸಂಸ್ಕೃತ ಸಂಧಿಯ ಬಗ್ಗೆ ಈಗ ತಿಳಿಯೋಣ. ಇಕಾರಗಳಿಗೆ ಯಕಾರ ಬಂದ್ರೆ, ಉಕಾರಗಳಿಗೆ ವಾಕಾರ ಬಂದ್ರೆ, ಋಕಾರಕ್ಕೆ ರಾಕಾರ ಬಂದ್ರೆ ಎಣ್ ಸಂಧಿ ಎನ್ನುವರು, ಎಣ್ ಸಂಧಿ ಎನ್ನುವರು.
ಅತ್ಯಂತ ಅತ್ಯುತ್ತಮ ಇತ್ಯಾದಿ ಪ್ರತ್ಯುತ್ತರ ಅಣ್ವಸ್ತ್ರ ಮನ್ವಂತರ ಪಿತ್ರಾರ್ಜಿತ. ಇವು ಉದಾಹರಣೆಗಳು ಎಣ್ ಸಂಧಿಗೆ, ಇವು ಉದಾಹರಣೆಗಳು ಎಣ್ ಸಂಧಿಗೆ. ಪೂರ್ವ ಪದದ ಕೊನೆಯಲ್ಲಿರುವ ವರ್ಗದ ಪ್ರಥಮ ಅಕ್ಷರಗಳಿಗೆ ಅದೇ ವರ್ಗದ ಮೂರನೇ ಅಕ್ಷರ ಬಂದರೆ ಜತ್ವ ಸಂಧಿ ಎನ್ನುವರು, ಜತ್ವ ಸಂಧಿ ಎನ್ನುವರು. ದಿಗಂತ ಜಂತ ಜಾತಿ ಷಡನನ ಸದಾನಂದ ಸದ್ಗುಣ ಅಬ್ದಿಗಳು. ದಿಗಂತ ಜಂತ ಜಾತಿ ಷಡನನ ಸದಾನಂದ ಸದ್ಗುಣ ಅಬ್ದಿಗಳು. ಇವು ಉದಾಹರಣೆಗಳು ಜತ್ವ ಸಂಧಿಗೆ, ಇವು ಉದಾಹರಣೆಗಳು ಜತ್ವ ಸಂಧಿಗೆ. ಸಕಾರಕ್ಕೆ ಶಕಾರ, ಚವರ್ಗಕ್ಕೆ ತವರ್ಗ ಬಂದ್ರೆ ಚುತ್ವ ಸಂಧಿ ಎನ್ನುವರು, ಬಂದ್ರೆ ಚುತ್ವ ಸಂಧಿ ಎನ್ನುವರು. ಮನಶಾಂತಿ ಮನಶುದ್ಧಿ ಜಗಜ್ಯೋತಿ ಸಜ್ಜನ ಸಚ್ಚಿತ್ರ ಸಜ್ಜಲ ತಜ್ಜಾತಿ. ಮನಶಾಂತಿ ಮನಶುದ್ಧಿ ಜಗಜ್ಯೋತಿ ಸಜ್ಜನ ಸಚ್ಚಿತ್ರ ಸಜ್ಜಲ ತಜ್ಜಾತಿ. ಈ ಉದಾಹರಣೆಗಳು ಚುತ್ವ ಸಂಧಿಗೆ, ಈ ಉದಾಹರಣೆಗಳು ಚುತ್ವ ಸಂಧಿಗೆ. ಪೂರ್ವ ಪದದ ಕೊನೆಯಲ್ಲಿರುವ ವರ್ಗದ ಮೊದಲ ಅಕ್ಷರಕ್ಕೆ ಅದೇ ವರ್ಗದ ಕೊನೆ ಅಕ್ಷರ ಬಂದರೆ ಅನುನಾಸಿಕ ಸಂಧಿ ಎನ್ನುವರು, ಅನುನಾಸಿಕ ಸಂಧಿ ಎನ್ನುವರು. ಷಣ್ಮುಖ ದಿಗ್ಮೂಢ ಸನ್ಮಾನ ಅಮ್ಮಯ ಷಣ್ಮಾಸ ಚಿನ್ಮಯ ತನ್ಮಯ. ಷಣ್ಮುಖ ದಿಗ್ಮೂಢ ಸನ್ಮಾನ ಅಮ್ಮಯ ಷಣ್ಮಾಸ ಚಿನ್ಮಯ ತನ್ಮಯ. ಇವು ಉದಾಹರಣೆಗಳು ಅನುನಾಸಿಕಕ್ಕೆ, ಇವು ಉದಾಹರಣೆಗಳು ಅನುನಾಸಿಕಕ್ಕೆ. ಸಂಧಿಗಳಲ್ಲಿ ಎರಡು ವಿಧಗಳು, ಕನ್ನಡ ಸಂಧಿ, ಸಂಸ್ಕೃತ ಸಂಧಿ. ಇಂದು ನಾವು ಸಂಸ್ಕೃತ ಸಂಧಿಯ ಬಗ್ಗೆ ಈಗ ತಿಳಿಯೋಣ, ಎಂಬುದ ಬಗ್ಗೆ ತಿಳಿಯೋಣ. ಧನ್ಯವಾದಗಳು.